Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಫ್ರೈಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಅತ್ತೆ ಬೆಳಗ್ಗೆನೇ ಬೇಗ ಬೆಳಗಿನ ಬಸ್ಸಿಗೆ ಬೇಗ ಹತ್ಬೇಕಂತೇಳಿ ಬೇಗ ಬೇಗ ರೆಡಿ ಆಗ್ತಾಯಿದ್ದಾರೆ. ಇವಾಗ ಸಮಯ 4:30 ಆಗಿದೆ. ಸೊ ಅವ್ರು ರೆಡಿ ಆಗ್ತಾಯಿದ್ದಾರೆ. ಬ್ರಷ್ ಇದೆಯಾ ಅತ್ತೆ? ಬ್ರಷ್ ಇದೆಯಾ? ಅದೇ ಬ್ರಷ್ ಇದೆಯಾ ಅಂದೆ. ಅತ್ತೆಗೆ ಕಾಫಿ ಇಡೋಣ ಅಂತ ಹೇಳ್ಬಿಟ್ಟು ಕಾಫಿ ಇಡ್ತಾಯಿದ್ದೀನಿ. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಹ್ಞೂ
ಆ ಕಡೆ ಮನೆಗೆ ಎಷ್ಟು ದಿವಸ ಆಯ್ತು ತಗೊಂಡು.
ಹ್ಞೂ ಹ್ಞೂ ಹಾಕೊಳ್ಳಿ ಹಾಕೊಳ್ಳಿ.
ಆಯ್ತಾ? ಕೊಡು.
ಹ್ಞೂ ವಾಚ್ ವಾಚ್ ನೋಡಿ ಅತ್ತೆ ವಾಚ್.
ಬಾಬು ದುಡ್ಡು ಕೊಟ್ಟಿದ್ದಾನೆ ಅದ ಹೆಸರಿಗೆ.
ಹ್ಞೂ
ದುಡ್ಡಿದ್ರೆ ಇರಲ್ಲ ಮನೇಲಿ. ಆಗಲಿ ಬೇಡ, ಒಣಗುತ್ತೆ, ನಿದ್ದೆ ಇಲ್ಲ.
ಊರಿಗೆ ಹೋಗ್ಬೇಕು ಅಂತ 4:30ಯಿಂದನೇ 3:30ಯಿಂದನೇ ಎದ್ದು ಕೂತ್ಕೊಂಡ್ಬಿಟ್ಟವ್ರೆ, ನಿದ್ದೆ ಬರ್ತಿಲ್ಲ ಅಂತ. ಇವಾಗ ಫೈನಲಿ 4:30ಗೆ ಎದ್ದು ರೆಡಿ ಆಗ್ತಾಯಿರೋದು. ಏನತ್ತೆ ಇನ್ನು ಮೇಕಪ್ಪು
ಸ್ಟಿಕ್ಕರ್ ಎಲ್ಲಿಟ್ಟಿದ್ಯಾ ಅಂತ ನೋಡಿ.
ಇಟ್ಕೊಂಡ್ರಲ್ಲ ಹಣೆಗೆ?
ಅದು ಗನ್ ಅದು ಬ್ಯಾಗ್ ಇಟ್ಕೊಂಡೆ, ಗನ್ ಸರಿ ಇಲ್ಲ, ಗಮ್ಮಿಲ್ಲ.
ತೊಳಿ, ಕಾಫಿ ರೆಡಿ ಆಯಿತು. ಮಗು ಥರ ಕಟ್ಕೊಂಡ್ರೆ ನೋಡು ಕರ್ಚಿಪ್ನ, ಅಷ್ಟೊಂದು ಚಳಿ ಆಗುತ್ತಾ?
ಗಾಳಿ.
ಹ್ಞೂ ಸರಿ ಆಯಿತು, ಹುಷಾರಾಗಿ ಹೋಗಿ ಬನ್ನಿ.
ನಿನ್ನ ಫೋನ್ ಮಾಡಬೇಡ ನೀನು.
ಫೋನ್ ಎತ್ತಕ್ಕಾಗಲ್ಲ ಮಧ್ಯದಲ್ಲಿ ಅಂತ ಬ್ಯಾಗ್ ಮಧ್ಯದಲ್ಲಿ ತುರ್ಕೊಂಬಿಟ್ಟವ್ರು ಫೋನ್ನ.
ಅದಕ್ಕೆ ಏನು?
ಫೋನ್ ಮಾಡಬೇಡ ಅಂತ ಹೇಳ್ತವ್ರೆ.
ಫೋನ್ ಮಾಡಬೇಡ ಇನ್ನ ಅಂತ. ನಾವೇ ಫೋನ್ ಮಾಡಿದ್ರೆ ಎಲ್ಲೋ ಫೋನ್ ಇಟ್ಟಿರ್ತಾರೆ.
ಇಡೀ ಬಿಲ್ಡಿಂಗ್ ಕೇಳ.
ಏನಂತೆ ಬರ್ತೀವಿ.
ಸರಿ ಸರಿ ಆಯಿತು, ಹುಷಾರಾಗಿ ಹೋಗಿ ಬನ್ನಿ. ತಲೆ ತಲೆ ಹೊಡಿಯುತ್ತೆ ಕಿಟಕಿ, ಕಿಟಕಿಗೆ ಹೊಡ್ಕೋತಿರೋ ತಲೆನಾ ಅಂತ.
ಹಾಂ, ಅದೇ ತಾನೇ ಹೋಗಿ.
ಏನು ಹಿಡಿದ್ರು ಅದಕ್ಕೊಂದು ಉಲ್ಟಾ ಹೇಳ್ತೀಯಲ್ಲತ್ತೆ. ಹುಷಾರು ರೀ.
ಇಲ್ಲೇ ಬರ್ತೀಯ?
ನಿಮ್ದು ಎರಡು ಫೋನ್ ತೊಗೊಂಡ್ರಾ?
ಹ್ಞೂ.
5 ಗಂಟೆ ಬಸ್ಸಿಗೆ ಇವಾಗ ಹೋಗೋಣ ಅಂತ ಹೋಗ್ತಿದ್ದಾರೆ. ಈಗಿಲ್ಲ, 5 ಗಂಟೆ ಬಿಟ್ಟರೆ 5, 5:30 ಆಗುತ್ತೆ ಅವ್ರು ಹೋಗಿ ರೀಚ್ ಆಗೋಷ್ಟೊತ್ತಿಗೆ. ಗಾಡಿ ತೆಗಿತಾ ಇದ್ದಾರೆ ಇವಾಗ ಆಚೆ.
ಊರಿಗೆ ಹೋಗ್ಬೇಕಂತೇಳಿ ಗಡಿಬಿಡಿ ಗಡಿಬಿಡಿಲೇ ಹೋಗ್ತಾಯಿದ್ದಾರೆ. ಅವ್ರಿಗೆ ನಿದ್ದೆನೇ ಬರ್ತಾಯಿಲ್ಲ. ಇಲ್ಲಿಂದ ನಮ್ಮೂರಿಗೆ ಹೋಗೋವಾಗಲೂ ಅಷ್ಟೇ ಅವ್ರಿಗೆ ಸರಿಯಾಗಿ ನಿದ್ದೆ ಬರೋಲ್ಲ. ಅಲ್ಲಿಂದ ನಮ್ಮೂರಿಗೆ ಅಂದರೆ ಬ್ಯಾಂಗ್ಳೂರಿಗೆ ಬರಬೇಕು ಅಂದ್ರೂ ಕೂಡ ಅವ್ರಿಗೆ ಸರಿಯಾಗಿ ನಿದ್ದೆ ಬರೋಲ್ಲ. 3 ಗಂಟೆ 3:30ಗೆಲ್ಲ ಎದ್ದು ಕೂತ್ಕೊಂಡ್ಬಿಡ್ತಾರೆ. ಸೊ ಯೂಶ್ವಲಿ ಯಾವಾಗಲೂ ಅವರು 3:30ಗೆಲ್ಲ ಎದ್ದು ಕೂತ್ಕೊಂಡ್ಬಿಡ್ತಾರೆ. ಊರಲ್ಲಿರುವಾಗೆಲ್ಲ ಹಳ್ಳಿ ಮನೆ ಅಲ್ವಾ, ಸೊ ಅಲ್ಲಿ ಸೌದೆ ಎಲ್ಲ ಇಡೋದು, ತೊಗೊಂಬರೋದು, ಮನೆ ಒಳಗಡೆ ಸೌದೆ ಎತ್ಕೊಂಡು, ಹಾಂ ಬಾಯ್ ಅತ್ತೆ, ಸೌದೆ ಎಲ್ಲ ಎತ್ಕೊಂಬರೋದು, ಆ ಥರ ಎಲ್ಲ ಕೆಲಸಗಳಿರುತ್ತೆ. ಹಂಗಾಗಿ ಅವ್ರು ಬೆಳಗಿನ ಜಾವ 3:30ಗೆ ಎದ್ದು ಕುತ್ಕೊಂಡ್ಬಿಡ್ತಾರೆ. 3:30ಗೆ ಎದ್ದು ಕೆಲಸ ಮಾಡೋದೆಲ್ಲ ಶುರು ಮಾಡ್ಕೊತಾರೆ. ಸೊ ಇಲ್ಲಿ ಅವ್ರಿಗೆ ಅದೇ ಅಭ್ಯಾಸ ಆಗಿಬಿಟ್ಟು ಎಲ್ಲೋದ್ರೂ ಸರಿಯಾಗಿ ನಿದ್ದೆ ಮಾಡಲ್ಲ ಅವರು. ಅದರಲ್ಲೂ ಈ ಥರ ಊರಿಗೆ ಹೋಗಬೇಕು ಬರಬೇಕು ಅಂತಂದ್ರೇ ಒಂಥರ ಕೋಳಿ ನಿದ್ದೆ ಥರ, ಮಲಗ್ದಾಗೆಲ್ಲ ಕೋಳಿ ನಿದ್ದೆ ಥರ ಎದ್ದು ಎದ್ದು ಕುತ್ಕೊಂಡ್ಬಿಡ್ತಾರೆ. ಸೊ ಇವಾಗ ಹೊರಟಿದ್ದಾರೆ. ಕತ್ಲಲ್ಲಿ ಕಾಣಿಸ್ತಿಲ್ಲ ಅಲ್ಲಿ ಸರಿಯಾಗಿ. ಬಾಯ್. ಹಾಂ ಹುಷಾರು, ಫೋನ್ ಮಾಡಿ ಬಸ್ ಹತ್ಮೇಲೆ. ಕೋಳಿ ಕೂಗ್ತಾ ಇದೆ. ಆ ಕಡೆಯಿಂದ ಬ್ಯಾಂಗ್ಳೂರಿಗೆ ಬರುವಾಗ ಮಾವನಿಗೆ ಅಲ್ಲ ಅತ್ತೆ ಇವ್ರಿಗೆ ನಮ್ಮ ಭಾವಂಗೆ ಹುಷಾರಿಲ್ಲ ಅಂತ ಹೇಳಿ ಬಂದರು. ಇವಾಗ ಈ ಕಡೆಯಿಂದ ಹೋಗುವಾಗ ಗಡಿ ಬಿಡಿಲಿ ಹೋಗ್ತಿರೋದು ಯಾಕೆಂದರೆ ನಮ್ಮ ಮಾವನಿಗೆ ಹುಷಾರಿಲ್ಲ ಇವಾಗಲೇ. ನಾವು ಊರಿಂದ ಬರುವಾಗಲೇ ಅಂದರೆ ನನ್ನ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ. ಸೊ ನಾನು ಊರಿಗೆ ಹೋದಾಗ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇತ್ತು. ಇನ್ನೂ ಮಳೆ ಬಿಟ್ಟಿಲ್ವಂತೆ, ಮಾವನಿಗೆ ಫೋನ್ ಮಾಡಿದಾಗ ಕೇಳಿದ್ವಿ. ಸೊ ಇನ್ನೂ ಮಳೆ ಬಿಟ್ಟಿಲ್ಲ ಅಂತ ಹೇಳ್ತಿದ್ರು. ಇವಾಗ ಆ ಮಳೆಯಿಂದ ಸ್ವಲ್ಪ ಅವ್ರಿಗೂ ಕೂಡ ಹೆಲ್ತ್ ಇಶ್ಯೂ ಆಗಿಬಿಟ್ಟಿದೆ. ಸೊ ಹಂಗಾಗಿ ಅತ್ತೆಗೆ ಕಾಲ್ ಮಾಡಿ ಬಾಮ್ಮ ನನ್ನ ಕೈಲಿ ಆಗ್ತಿಲ್ಲ, ಫುಲ್ಲು ಹುಷಾರಿಲ್ದಂಗೆ ಆಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ಅತ್ತೆನೂ ಕೂಡ ಸ್ವಲ್ಪ ಗಡಿಬಿಡಿಲಿ ಗಡಿಬಿಡಿಲಿ ಎದುರ್ಕೊಂಡು ಹೊರಟಿದ್ದಾರೆ. ಪಾಪ ಜಸ್ಟ್ ನಿನ್ನೆ ಒಂದೇ ದಿವಸ ಇದ್ದಿದ್ದವರು. ಸೊ 10 ಗಂಟೆಗೆಲ್ಲ ಬಂದರು. ಈಗ ಬೆಳಗಿನ ಜಾವ 4, 5:30 5 ಗಂಟೆಗೆಲ್ಲ ಹೊರಟಿದ್ದಾರೆ. ಸೊ ಏನು ಮಾಡೋಕ್ಕಲ್ಲ, ನಾನು ಇನ್ನೊಂದು 2 ದಿನ ಇರ್ತಾರೆ ಇರ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಏನು ಮಾಡೋಕ್ಕಾಗುತ್ತೆ, ಈ ಥರ ಟೈಮ್ ಬಂದಾಗ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಈ 5 ಕಾಲಿಗೆ ಪಕ್ಷಿಗಳೆಲ್ಲ ಕಿರ್ಚೋಕೆ ಶುರು ಮಾಡಿದ್ದಾವೆ, ಚಿಲಿಪಿಲಿ ಚಿಲಿಪಿಲಿ ಅಂತ. ಈ ಮರದಲ್ಲಿ ಎಷ್ಟು ಶಬ್ದ ಆಗ್ತಿದೆ ಗೊತ್ತಾ? ಅದು ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ ನಿಮಗೆ, ಬಟ್ ನನಗೆ ನೀಟಾಗಿ ಕೇಳಿಸ್ತಾ ಇದೆ, ತುಂಬ ಚೆನ್ನಾಗಿ ಕೇಳಿಸ್ತಾ ಇದೆ. ಸೊ ಈಗ ಕರೆಕ್ಟಾಗಿ 5:15 ಆಗಿದೆ ಟೈಮು. ಸೊ ಇವಾಗ ಒಂದು ಕಪ್ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಇವತ್ತು ಇನ್ನೇನಿಲ್ಲ, ವೆಯ್ಟ್ ಲಾಸ್ ಥಿಂಗ್ಸ್ ಎಲ್ಲ ಏನೂ ಮಾಡ್ಕೊಳ್ಳಲ್ಲ. ಸೊ ಬ್ಲ್ಯಾಕ್ ಕಾಫಿ ಮಾಡಿಕೊಂಡು ಇವತ್ತು ಅದನ್ನೇ ತಗೋತೀನಿ. ಬನ್ನಿ ಕಾಫಿ ಮಾಡ್ಕೊಳ್ಳೋಣ.
ಇವಾಗ 6:30 ಆಗಿದೆ. ನಮ್ಮ ಮನೆಯವ್ರು ಕೆಳಗಡೆ ಗಾಡಿ ಹಾಕಿದ್ರು, ಕೇಳಿಸ್ತು ಸೌಂಡು. ಎಷ್ಟೊತ್ತಿಗೆ ಬಸ್ ಹತ್ಸಿದ್ರು ನೋಡೋಣ, ಕೇಳ್ತೀನಿ. ಎಷ್ಟೊತ್ತಿಗೆ ಹತ್ಸಿದ್ರಿ?
ಹೋದ ತಕ್ಷಣ ಬಸ್ ಸಿಕ್ತು. ಅತ್ತೆ ಬಿಟ್ರಮ್ಮ ಇರೋ ಬ್ಯಾಗ್ ಅತ್ತೆ ಬಿಟ್ರು.
ನಾನೆಲ್ಲ ಫ್ಲೈಟ್ ಹತ್ತಿಸ್ತಿದ್ದಾರೆ ಅನ್ಕೊಂಡೆ. ಹೋಗಿದ ತಕ್ಷಣ ಸಿಗ್ತಾ ಒಟ್ಟಿನಲ್ಲಿ. ಜಾಗ ಬಿಡಿ, ಜಾಗ ಬಿಡ್ರಿ. ಬಿಸ್ಕೆಟಿಂದ ಹೆಂಗೆ ಉದುರಿಸಿದ್ದೀರಾ ನೋಡಿ ಇಲ್ಲಿ, ಎಷ್ಟು ಬಿಸ್ಕೆಟ್ ಉದುರಿಸಿದ್ದೀರಾ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆ ಕೆಲಸನೂ ಕೂಡ ಮುಗಿಸ್ಬಿಟ್ಟು, ಸೊ ಇಲ್ಲಿ ಒಂದು 11:30ಗೆ ನಾನು ಒಂದು ಜ್ಯೂಸನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೀನಿ. ಇದು ರೋಸ್ ಜ್ಯೂಸು. ನಮ್ಮ ಸೂಪರ್ ಮಾರ್ಕೆಟಲ್ಲಿ ಎಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ನಾವು ಊರಿಂದನೇ ಬರುವಾಗ ಅಲ್ಲಿರುವಂಥ ಸೂಪರ್ ಮಾರ್ಕೆಟಲ್ಲಿ ಸಿಕ್ತು ಇದು. ಸೊ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಈ ಲಿಮೆನ್ ಜ್ಯೂಸು ಅದೆಲ್ಲ ಕುಡಿತೀವಲ್ಲ, ಅದೇ ಥರನೇ ಟೈಪು, ಬಟ್ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಯಾವಾಗಲೂ ನಿಂಬೆಹಣ್ಣು ಜ್ಯೂಸನ್ನೇ ಕುಡಿತಾ ಇರ್ತೀವಲ್ವ, ಸೊ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಜ್ಯೂಸನ್ನ ಕುಡಿಯೋಣ ಅಂತ ಹೇಳ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದೀವಿ. ಸೊ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಿಮಗೆ. ಇವಾಗ ಇದು ಕ್ಯಾಪ್ ಇದೆಯಲ್ಲ, ಆ ಕ್ಯಾಪಲ್ಲೇ ಅಳತೆ ತೊಗೋತಾ ಇದ್ದೀನಿ. ಇದು ಒಳ್ಳೆ ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ನ ಹಾಕ್ತೀವಲ್ಲ ಆ ಥರ ಇರುತ್ತೆ. ಸೊ ಈ ರೀತಿ ಇಷ್ಟು ಹಾಕ್ಕೊಂಡು ಅದಕ್ಕೆ ನೀರನ್ನ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ನೀರನ್ನ ಹಾಕ್ಕೊಂತೀನಿ. ಇದು ವಿತೌಟ್ ಶುಗರು, ಇದರಲ್ಲೇ ಶುಗರ್ ಆ್ಯಡ್ ಆಗಿರುತ್ತೆ.
ನೋಡೋಕ್ಕೆ ಸೇಮ್ ಒಳ್ಳೆ ವೈನ್ ಥರನೇ ಕಾಣ್ತಾ ಇದೆ, ಆದರೆ ಇದು ಕುಡ್ದಾಗಲೇ ಟೇಸ್ಟ್ ಗೊತ್ತಾಗೋದು. ಸೊ ಇವಾಗ ಈ ಜ್ಯೂಸನ್ನು ತಗೋತಾ ಇದ್ದೀವಿ 11:30ಗೆ. ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ ನಾನು ಕುಡ್ಬಿಟ್ಟು ಹೇಳ್ತೀನಿ ಇಲ್ಲೇ ನಿಮಗೆ. ಚೆನ್ನಾಗಿದೆ, ಸೇಮು ರೋಸ್ ಫ್ಲೇವರ್ ಥರನೇ ಬರ್ತಾಯಿದೆ. ಅಂದರೆ ರೋಸ್ ಫ್ಲೇವರ್ ಅಂದಮೇಲೆ ರೋಸ್ ಫ್ಲೇವರೇ ಬರಬೇಕು. ಸೊ ಇದು ಒಳಗಡೆ ರೋಸಿಂದು ಲೀವ್ಸ್ ಎಲ್ಲ ಬಿದ್ದಿದೆ. ಸೊ ಇದರೊಳಗಡೆ ಲಾಸ್ಟಲ್ಲಿ ಕುಡಿಯುವಾಗ ಕಾಣಿಸುತ್ತದು. ಸೊ ಸಾಧ್ಯವಾದರೆ ಇಲ್ಲಿ ತೋರಿಸ್ತೀನಿ, ಕಾಣ್ತಿದೆಯಲ್ವೋ ಗೊತ್ತಾಗ್ತಾಯಿಲ್ಲ, ಅಷ್ಟು ಗೊತ್ತಾಗ್ತಿಲ್ಲ. ಕುಡಿದ ಮೇಲೆ ಕೊನೆಯಲ್ಲಿ ಸಿಕ್ಕುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಒಂಥರ. ಸೊ ಇವಾಗ ಕುಡ್ಕೊಂಬಂದ್ಬಿಡೋಣ ಬನ್ನಿ. ನೋಡಿ, ಕೊನೆಯಲ್ಲಿ ಇರೋದು ತೋರಿಸ್ತೀನಿ ನಿಮಗೆ, ಕಾಣಿಸ್ತಿದೆಯಾ? ಒಂದು ನಿಮಿಷ ಇರಿ. ನೋಡಿ, ಗುಲ್ಕನ್ ತಿಂದಂಗೆ ಆಗುತ್ತೆ ಅದು ತಿನ್ನುವಾಗ, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಮಧ್ಯಾಹ್ನದ ಊಟಕ್ಕೆ ಅನ್ನ ಮತ್ತು ಟೊಮೆಟೊ ಉಪ್ಪು ಸಾಂಬಾರು ಮಾಡ್ಕೊಂಡಿದ್ದೀನಿ. ಸೊ ಇದನ್ನೇ ತೊಗೋತಾ ಇದ್ದೀನಿ ಇವಾಗ. ಅದಕ್ಕೆ ಜೊತೆಗೆ ಒಂದು ಆಮ್ಲೆಟ್ನ ಹಾಕ್ಕೊಂಡಿದ್ದೀನಿ. ಇವತ್ತು ನೈಟ್ ಊಟಕ್ಕೆ ಸಿಂಪಲಾಗಿ ಹುಣ್ಸೆಹಣ್ಣಿನ ರಸಮು ಮತ್ತು ಸ್ವಲ್ಪ ರೈಸು, ಆಲೂಗೆಡ್ಡೆ ಪಲ್ಯನ ಮಾಡ್ಕೊಂಡಿದ್ದೀನಿ. ರಸಮಲ್ಲಿ ತುಂಬ ಥರ ವೆರೈಟಿ ಇದೆ. ಕಾಳು ಮೆಣಸಿನ ರಸಮು ಮತ್ತು ಹುಣ್ಸೆಹಣ್ಣಿನ ರಸಮು, ಟೊಮೆಟೊ ರಸಮು, ಬೆಳ್ಳುಳ್ಳಿ ರಸಮು ಈ ರೀತಿ. ಸೊ ಇವತ್ತು ಹುಣ್ಸೆಹಣ್ಣಿನ ರಸಮ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಆಲೂಗೆಡ್ಡೆ ಪಲ್ಯನ ಬೇಯಿಸ್ಕೊಂಡು ಮಾಡ್ತೀವಲ್ವ, ಅದು ಬಂದು ದೋಸೆ ಮತ್ತು ಏನು ಮಸಾಲೆ ದೋಸೆ ಅಥವಾ ಸೆಟ್ ದೋಸೆ ಈ ಥರ ದೋಸೆಗಳಿಗೆಲ್ಲ ಚೆನ್ನಾಗಿರುತ್ತೆ. ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಒಗ್ಗರಣೆ ಮಾಡುವಂಥದ್ದು. ಈ ರೀತಿ ಕಟ್ ಮಾಡಿಕೊಂಡು ಪಲ್ಯ ಮಾಡಿಕೊಂಡ್ರೆ ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸಾಗೂ ತೊಗೋಬೋದು, ಹಾಗೆ ಊಟದ ಜೊತೆಗೂ ಕೂಡ ತೊಗೋಬೋದು. ಸೊ ಒಂದೊಳ್ಳೆ ಆಲೂಗೆಡ್ಡೆ ಪಲ್ಯನ ಮಾಡ್ಕೊಂಡಿದ್ದೀನಿ, ಚೆನ್ನಾಗಾಗಿದೆ. ಸೊ ಇವಾಗ ಇದನ್ನು ಊಟ ಮಾಡ್ಕೋಬೇಕು. ಬಿಸಿ ಬಿಸಿ ಅನ್ನ ಜೊತೆಗೆ ಬಿಸಿ ಬಿಸಿ ರಸಂ, ಹಾಗೆ ಬಿಸಿ ಬಿಸಿಯಾದಂತಹ ಆಲೂಗೆಡ್ಡೆ ಪಲ್ಯ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye, thanks for watching.